ಹಲೋ ಸ್ನೇಹಿತರೆ, welcome back to Shubha channel. ಈ ವಿಡಿಯೋದಲ್ಲಿ ವಾರಾಹಿ ದೇವಿಯ ಮೂಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಈ ಮಂತ್ರವನ್ನು ಬೆಳಗ್ಗೆ ಎದ್ದ ತಕ್ಷಣ 9 ಸಾರಿ ಹೇಳೋದ್ರಿಂದ ನಿಮಗೆ ಎಂತಹ ಕಷ್ಟಗಳಿದ್ರೂ ನಿಮಗೆ ಪರಿಹಾರ ಆಗುತ್ತೆ. ಎಂತಹ ತೊಂದರೆಗಳಿದ್ರು, ಎಂತಹ ನನಗೆ ಕೆಲಸನೇ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳ್ಕೊತ ಹೋಗಿ. ಇದನ್ನು ಇಷ್ಟೇ ದಿನ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಹಾಗೆಯೇ ಇದಕ್ಕೆ ಯಾವುದೇ ನಿಯಮ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾಡಬೇಕು, ಬ್ರಷ್ ಮಾಡಬೇಕು, ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಹಾಸಿಗೆ ಮೇಲೆ ಕೂತ್ಕೊಂಡು 9 ಸಾರಿ ಹೇಳ್ಬೇಕಾಗತ್ತೆ. ಯಾವ ದಿನ ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ ನೀವು ಯಾವತ್ತು ಈ ವಿಡಿಯೋ ನೋಡ್ತೀರಾ ನೋಡಿ ಸ್ನೇಹಿತರೆ, ಆ ದಿನದಿಂದನೇ ಸ್ಟಾರ್ಟ್ ಮಾಡಿ. ಇದಕ್ಕೆ ಯಾವುದೇ ಥರದ ನಿಯಮಗಳಿಲ್ಲ. ಆದರೆ ಇದಕ್ಕೆ ಒಂದು ನಿಯಮ ಇದೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಬೇಕು ಅನ್ನೋದು. ಹಾಗಾಗಿ ನೀವು ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಟ್ಲೀಸ್ಟ್ 4 ಗಂಟೆಯಿಂದ 6 ಗಂಟೆ ಒಳಗಡೆ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಕೆಲಸಗಳಾಗುತ್ತೆ. ನೀವೆಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳ್ತೀರಾ ಅಷ್ಟು ಬೇಗ ನಿಮ್ಮ ಕೆಲಸ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಮನೆಯಲ್ಲೇ ಕೂತ್ಕೊಂಡು ಹೇಳಬೇಕಾ ಅಥವಾ ನಾನು ಹೊರಗಡೆ ಹೋಗಿದ್ದೀನಿ ಈಗ ಅನ್ನೋರಾದರೆ, ನೀವು ಹೊರಗಡೆ ಹೋಗಿದ್ರು ಬೆಳಗ್ಗೆ ಎದ್ದ ತಕ್ಷಣ ಯಾವ ಜಾಗದಲ್ಲಿ ಇದ್ದೀರಾ ಅದೇ ಜಾಗದಲ್ಲಿ ಹೇಳಿ. ನೀವು ಇಷ್ಟೇ ದಿನ ಹೇಳಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ. ಅದರಲ್ಲೂ ವಾರಾಹಿ ದೇವಿನ ಬೆಳಗ್ಗೆ ಎದ್ದ ತಕ್ಷಣ ನೆನೆಸ್ಕೊಂಡು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದ್ರಿಂದ ನಿಮ್ಮ ಕೆಲಸಗಳು ಅನ್ನೋದು ಆಗುತ್ತೆ. ಎಷ್ಟೊಂದು ದೊಡ್ಡ ದೊಡ್ಡ ಕೆಲಸಗಳು ನನಗೆ ಆಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ಟಕ್ಕೆ ಶುರು ಮಾಡಿದ್ದೀನಿ ನನಗೆ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೆಯಲ್ಲಿ ಬರೀ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿದೆ, ಹಣಕಾಸಿನ ತೊಂದರೆ ಹೆಚ್ಚಾಗಿದೆ, ನನ್ನ ಕೆಲಸದಲ್ಲಿ ತುಂಬಾ ಪ್ರಾಬ್ಲಮ್ ಇದೆ, ನನ್ನ ಬಾಸಿಂದ ತುಂಬಾ ಕಿರಿಕಿರಿ ಆಗ್ತಾ ಇದೆ, ಪ್ರಾಬ್ಲಮ್ ಇದೆ ಅನ್ನೋರು ಕೂಡ ನಿಮಗೆ ಎಂತಹ ಹಣಕಾಸಿನ ಸಮಸ್ಯೆ ಆಗ್ಬೋದು, ಮಾನಸಿಕವಾಗಿ ಸಮಸ್ಯೆ ಇರ್ಬೋದು, ಯಾವುದೇ ರೀತಿಯ ಇದ್ದರೂ ಸ್ನೇಹಿತರೆ, ಇನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅನ್ನೋರಾಗಲಿ, ಅಥವಾ ಮಕ್ಕಳ ಮಾತು ಕೇಳ್ತಾ ಇಲ್ಲ, ಮಕ್ಕಳು ಎಜುಕೇಷನ್ ಚೆನ್ನಾಗಾಗಬೇಕು, ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಸ್ನೇಹಿತರೆ, ಎಲ್ಲ ಪ್ರಾಬ್ಲಮ್ಗೂ ಒಂದೇ ಸೊಲ್ಯೂಷನ್ ಅಂತ. ಹಾಗಾಗಿ ಈ ವಾರಾಹಿ ದೇವಿಯ ಮಂತ್ರವನ್ನು ನೀವು ಪ್ರತಿದಿನ, ಅದು ತುಂಬಾ ಚಿಕ್ಕ ಒಂದು ಲೈನ್ ಇದೆ ಸ್ನೇಹಿತರೆ, ಅಷ್ಟೇ ಇರೋದು, ಅದನ್ನು ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ 9 ಸಾರಿ ಹೇಳ್ಕೊಳ್ಳಿ. ಈ ರೀತಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕೆಲಸಗಳೆಲ್ಲ ನಿಮಗೆ ಆಗ್ತಾ ಹೋಗುತ್ತೆ. ಎಷ್ಟೊಂದು ಜನ ಕಷ್ಟ ಅಂದರೆ ಜ್ಯೋತಿಷಿಗಳ ಹತ್ರ ಹೋಗಿ ಅವರು ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ಯಂತ್ರ ಮಾಡಿ ಅಂತೆಲ್ಲ ಹೇಳ್ತಿರ್ತಾರೆ. ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಆದರೆ ಈ ನೀವು ಮಂತ್ರವನ್ನು ಹೇಳೋದಕ್ಕೆ ಯಾವುದೇ ರೀತಿಯ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಭಕ್ತಿ, ಶ್ರದ್ಧೆ, ನಂಬಿಕೆ ಮಾತ್ರ ಬೇಕಾಗುತ್ತೆ ಸ್ನೇಹಿತರೆ. ನನ್ನ ಕೆಲಸ ಆಗುತ್ತೆ ಅನ್ನೋ ನಂಬಿಕೆಯಿಂದ ನೀವು ವಾರಾಹಿ ದೇವಿಯನ್ನು ನಂಬಿ ನೀವು ಈ ಮಂತ್ರವನ್ನು ಹೇಳೋದ್ರಿಂದ ಖಂಡಿತ ವಾರಾಹಿ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎದ್ದು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ಹೇಳ್ಕೊಂಡು ನೀವು ಈ ಮಂತ್ರವನ್ನು 9 ಸಾರಿ ಹೇಳೋದ್ರಿಂದ ಖಂಡಿತ ವಾರಾಹಿ ದೇವಿ ನಿಮ್ಮ ಏನು ಕಷ್ಟ ಇದೆ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಮಗೆ ಯಾವುದೇ ಥರದ ಕೆಲಸದ ವರ್ಕ್ ಟೆನ್ಷನ್ ಇರಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದು ನಾವು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಟಿಫನ್ ಮಾಡಬೇಕು, ಅಥವಾ ನಾವು ಫೋನ್ ಬರುತ್ತೆ ಫೋನ್ ನೋಡಬೇಕು, ಆ ಥರ ಏನೂ ಇರಲ್ಲ. ಹಾಗಾಗಿ ನೀವು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದರೆ ಆದಷ್ಟು ನೀವು ಈ ಮಂತ್ರವನ್ನು ಹೇಳ್ಬೇಕಂದ್ರೆ ಪೀಸಾಗಿ ಕೂತ್ಕೊಂಡು ಒಂದು 5 ನಿಮಿಷ ನೀವು ಧ್ಯಾನ ಮಾಡಿ ನಂತರ ಈ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಅತಿ ಶೀಘ್ರವಾಗಿ ಏನು ಅಂದುಕೊಂಡ್ರೆ ಅದು ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ನೀವು ಬೆಳಗ್ಗೆ ಎದ್ದು ಒಂದು 5 ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಂಡು ಮೆಡಿಟೇಷನ್ ಮಾಡಿ ನಂತರ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಯಾವುದೇ ಒಂದು ಕೆಲಸಕ್ಕೆ ನಾವು ಗುರಿ ಮುಟ್ಟಬೇಕು ಅತಿ ಶೀಘ್ರವಾಗಿ ಅನ್ನೋದಾದರೆ ನೀವು ಬೆಳಗ್ಗೆನೇ ಎದ್ದು ನೋಡಿ, ನೀವು ಯಾವುದೇ ಒಂದು ಜಾಗಕ್ಕೆ ಯಾವುದೇ ಒಂದು ಪ್ಲೇಸಿಗೆ ಹೋಗಬೇಕು, ಬೆಳಗ್ಗೆ 4 ಗಂಟೆಗೆ ಬಿಟ್ಟರೆ ಆಗ ಟ್ರಾಫಿಕ್ಕೇ ಇರಲ್ಲ. ಹಾಗಾಗಿ ಬೇಗ ನೀವು ಆ ಜಾಗಕ್ಕೆ ತಲುಪ್ತೀರಿ. ಅದೇ ರೀತಿಯಾಗಿ ನೀವು ಬೆಳಗ್ಗೆ ಪೀಸ್ ಆಫ್ ಮೈಂಡಿಂದ ಕೂತ್ಕೊಂಡು ನೀವು ಧ್ಯಾನ ಮಾಡೋದ್ರಿಂದ, ಮೆಡಿಟೇಷನ್ ಮಾಡಿ ಈ ಮಂತ್ರವನ್ನು ಹೇಳೋದ್ರಿಂದ ಅತಿ ಶೀಘ್ರವಾಗಿ ನೀವು ಏನು ಅಂದುಕೊಂತೀರಾ ಆ ಕೆಲಸ ಆಗುತ್ತೆ. ನೀವು ಆ ಗುರಿ ಅನ್ನೋದು ತಲುಪ್ತಾ ಹೋಗ್ತೀರಿ. ಹಾಗಾಗಿ ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಕೆಲಸವನ್ನು ಮಾಡಿ, ಈ ಮಂತ್ರವನ್ನು ಹೇಳಿ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದನ್ನು ನೋಡಿಕೊಂಡು ಕೂಡ ನೀವು 9 ಸಾರಿ ಹೇಳ್ಕೊಬೋದು. ಮಂತ್ರ ಹೀಗಿದೆ ನೋಡಿ: ಓಂ ಜ್ಞಾನಂ ಧ್ಯಾನಂ ಶಾಂತಂ ಹರೇ, ಓಂ ಜ್ಞಾನಂ ಧ್ಯಾನಂ ಶಾಂತಂ ಹರೇ, ಓಂ ಜ್ಞಾನಂ ಧ್ಯಾನಂ ಶಾಂತಂ ಹರೇ. ಈ ಮಂತ್ರವನ್ನು ನೀವು 9 ಸಾರಿ ಹೇಳ್ಕೊಬೇಕಾಗತ್ತೆ. ಹೇಳಿದ ದಿನದಿಂದನೇ ನಿಮ್ಮ ಕಷ್ಟಗಳು ಬಗೆಹರಿಯೋಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಯಾವ ದಿನ ಸ್ಟಾರ್ಟ್ ಮಾಡ್ತೀರಾ ಆ ದಿನದಿಂದನೇ ನಿಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ಇದೇ ದಿನ ಮಂಗಳವಾರನೇ ಶುರು ಮಾಡಬೇಕು, ಶುಕ್ರವಾರ ಶುರು ಮಾಡಬೇಕು ಅಥವಾ ಭಾನುವಾರ ಶುರು ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ನೀವು ಯಾವ ದಿನ ಈ ವಿಡಿಯೋ ನೋಡ್ತೀರಾ, ಇವತ್ತು ಈ ವಿಡಿಯೋ ನೋಡಿದ್ದೀರಾ ಅಂದರೆ ನಾಳೆ ಬೆಳಗ್ಗೆನೇ ಶುರು ಮಾಡಿ. ಯಾಕೆ ಅಂತಂದರೆ ನಮ್ಮ ಕಷ್ಟಗಳ ಬಗ್ಗೆ ಹರಿಸ್ಕೊಬೇಕು ಅಂತಂದರೆ ನಾವು ಸ್ವಲ್ಪ ಬೇಗ ಎದ್ದು ನಾವು ಈ ಮಂತ್ರವನ್ನು ಹೇಳೋದ್ರಿಂದ ನಮ್ಮ ಕಷ್ಟಗಳ ಬಗ್ಗೆ ಅರಿಯುತ್ತೆ. ಹಾಗಾಗಿ ನೀವು ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಈ ಮಂತ್ರವನ್ನು ಹೇಳ್ಕೊಳ್ತಾ ಬನ್ನಿ. ತುಂಬ ಜನ ಹೇಳ್ತಾ ಇರ್ತಾರೆ, ಬರೀ ಹಣದ ಸಮಸ್ಯೆ ಹೆಚ್ಚಾಗಿದೆ ಅಥವಾ ಮಕ್ಕಳಿಗೆ ವಯಸ್ಸಾಗ್ತಾ ಇದೆ, ಮದುವೆ ಆಗ್ತಾ ಇಲ್ಲ ಅಂತ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸ್ನೇಹಿತರೆ ಈ ಮಂತ್ರವನ್ನು ಹೇಳ್ಕೊತಾ ಬನ್ನಿ. ಇಷ್ಟೇ ದಿನ ಹೇಳಬೇಕು ಅಂತ ಏನಿಲ್ಲ, ನಿಮ್ಮ ಕೆಲಸ ಆಗೋ ತನಕ ಹೇಳಿ, ನಿಮಗೆ ಒಂದು ನಂಬಿಕೆಯಿಂದ ಹೇಳಿ, ಖಂಡಿತ ನೀವು ಆ ಗುರಿ ತಲುಪ್ತೀರಾ. ಅದರಲ್ಲೂ ನೀವು ಬೆಳಗ್ಗೆ 4 ಗಂಟೆ ಟೈಮಲ್ಲಿ ಹೇಳೋದ್ರಿಂದ ಅತಿ ಬೇಗನೆ ನೀವು ಆ ಶೀಘ್ರವಾಗಿ ನಿಮ್ಮ ಏನು ಕಷ್ಟ ಇದೆ ಆ ಕಷ್ಟ ಬಗೆಹರಿಯುತ್ತೆ. ಹಾಗಾಗಿ ಎಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ನಮಗೆ ಸ್ವಲ್ಪ ತುಂಬಾ ಕಷ್ಟ ಇದೆ ಜೀವನದಲ್ಲಿ ಅಂದರೆ ನಾವು ಒಂದು ಅರ್ಧ ಗಂಟೆ ಬೇಗ ಹೇಳೋದ್ರಿಂದ ನಮಗೇನೂ ಆಗಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಆದಷ್ಟು ನೀವು ಬೆಳಗ್ಗೆ 4 ಗಂಟೆಗೆ ಸಮಯದಲ್ಲಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಕೆಲಸಗಳಾಗುತ್ತೆ. ತುಂಬ ವರ್ಷದಿಂದ ಕಷ್ಟಪಡ್ತಾ ಇದ್ದೀನಿ, ನನ್ನ ಮಕ್ಕಳು ಕೂಡ ಇದೇ ರೀತಿಯಾಗಿ ಕಷ್ಟಪಡ್ತಾ ಇದ್ದಾರೆ ಅಂತ ತುಂಬ ಜನ ಮೆಸೇಜಸ್ ನೋಡಿರ್ತೀನಿ. ಅಂಥವರು ಕೂಡ ಈ ಮಂತ್ರವನ್ನು ನೀವು ಬೆಳಗ್ಗೆ ಆದಷ್ಟು ಬೆಳಗ್ಗೆ ಬೇಗ ಎದ್ದು ನೀವು ಈ ಮಂತ್ರವನ್ನು ಹೇಳ್ಕೊತ ಬನ್ನಿ ಸ್ನೇಹಿತರೆ. ಯಾವಾಗಲೂ ನಮ್ಮ ಮೈಂಡು ನಾವು ಪಾಸಿಟಿವ್ ಆಗಿ ಇಟ್ಕೊಬೇಕು. ನಮ್ಮನ್ನು ನಾವು ಪಾಸಿಟಿವ್ ಆಗಿ ಯಾವುದೇ ಒಂದು ಥಿಂಕ್ ಮಾಡೋರು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ.
ಯಾಕೆ ಅಂದರೆ ಯದ್ಭಾವಂ ತದ್ಭವತಿ ಅಂತಾರೆ. ನಾವು ಏನು ಯೋಚನೆ ಮಾಡ್ತೀರಿ ಅದು ಆಗತ್ತೆ. ನಾವು ಯಾವಾಗಲೂ ಬರೀ ನೆಗೆಟಿವ್ನೇ ಯೋಚನೆ ಮಾಡ್ತಾಯಿದ್ರೆ, ನನಗೆ ಯಾಕೋ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದಾಗಲಿ, ನನ್ನ ಮಕ್ಕಳು ಯಾಕೋ ಓದ್ತಾ ಇಲ್ಲ ಅನ್ನೋದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ತಾ ಇಲ್ಲ ಅನ್ನೋದಾಗಲಿ, ನಿಮ್ಮ ಜೊತೆ ಸೇರಿಸ್ಕೊಂಡು ನಿಮ್ಮ ಮಕ್ಳಿಗೂ ಕೂಡ ಅದನ್ನೇ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತೀರ. ಹಾಗಾಗಿ ಅದನ್ನು ಮೊದಲು ಬಿಡಬೇಕಾಗತ್ತೆ. ಇಲ್ಲ, ನಾನು ಚೆನ್ನಾಗಿದ್ದೀನಿ, ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ನನ್ನ ಮಕ್ಳಿಗೆ ಒಳ್ಳೆ ಕೆಲಸ ಇದೆ, ನನ್ನ ಮಕ್ಕಳು ತುಂಬ ಒಳ್ಳೆಯವರು, ನಾನು ಹೇಳ್ದಂಗೆ ಕೇಳ್ತಾರೆ ಅಂತ ನೀವು ಆ ರೀತಿಯಾಗಿ ನೀವು ಥಿಂಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಥಿಂಕ್ ಮಾಡಿ ನೀವು ಕೂಡ ನನ್ನ ಆರೋಗ್ಯ ಚೆನ್ನಾಗಿದೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇದೆ ಅನ್ನೋ ರೀತಿಯಾಗಿ ನೀವು ಪ್ರತಿದಿನ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗೋ ಸಮಯದಲ್ಲಿ ನನ್ನ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇದೆ, ನನ್ನ ಆರೋಗ್ಯವಾಗಿದ್ದೀನಿ, ನನ್ನ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ, ಒಳ್ಳೆ ಕೆಲಸ ಇದೆ, ತುಂಬ ಚೆನ್ನಾಗಿ ಓದ್ತಾರೆ ಅಂತ ಈ ರೀತಿಯಾಗಿ ನೀವು ಥಿಂಕ್ ಮಾಡೋದ್ರಿಂದ ಖಂಡಿತ ನಿಮಗೆ ಅದು ಒಳ್ಳೆಯದಾಗತ್ತೆ. ನೀವು ಪ್ರತಿದಿನ ನೆಗೆಟಿವ್ನೇ ಮಾತಾಡ್ತಾ ಇದ್ದರೆ ನೆಗೆಟಿವ್ನೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಎಲ್ಲರಿಗೂ ವಾರಾಹಿ ದೇವಿ ಖಂಡಿತ ಒಳ್ಳೇದು ಮಾಡ್ತಾಳೆ. ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ನಿಮಗೂ ಕೂಡ ನೀವು ನಂಬಿ, ಇಲ್ಲ ನಾನು ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ, ವಾರಾಹಿ ದೇವಿ ನನಗೆ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತ ನೀವು ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಮಂತ್ರವನ್ನು ಹೇಳ್ತಾ ಬನ್ನಿ. ಅದರಲ್ಲೂ 9 ಸಾರಿ ಹೇಳಿದ್ರೆ ಸಾಕು ಸ್ನೇಹಿತರೆ. ನೀವು ಯಾವ ದಿನ ಬೇಕಾದರೂ ಸ್ಟಾರ್ಟ್ ಮಾಡಿ. ನೀವು ಅದರಲ್ಲೂ ಬೆಳಗ್ಗೆ ಎದ್ದು ಹೇಳೋದ್ರಿಂದ ಖಂಡಿತ ನಿಮ್ಮ ಕೆಲಸಗಳಾಗತ್ತೆ. ನೀವು ನಂಬಿ ವಾರಾಹಿ ದೇವಿನ ನಂಬಿ ಹೇಳ್ಬೇಕಾಗತ್ತೆ. ಹಾಗಾಗಿ ನೀವು ಎಲ್ಲರೂ ವಾರಾಹಿ ದೇವಿನ ನಂಬಿ ಎಲ್ಲರಿಗೂ ವಾರಾಹಿ ದೇವಿಯ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.